ಧರ್ಮಸ್ಥಳದಲ್ಲಿ ಶವ ಹೂತಿದ್ದ Case ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಚಿನ್ನಯ್ಯನನ್ನ ಇವತ್ತು ಬಂಧಿಸಲಾಗುತ್ತೆ, ಬಂಧಿಸುವ ಸಾಧ್ಯತೆ ಇದೆ. ಧರ್ಮಸ್ಥಳದಲ್ಲಿ ಶವ ಹೂತಿದ್ದ ಕೇಸಲ್ಲಿ ಚಿನ್ನಯ್ಯನನ್ನ ಬಂಧಿಸಲಾಗುತ್ತೆ. ಇಂದು ಆರೋಪಿ Chinnayya ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಬೆಳಿಗ್ಗೆ 11:30ಕ್ಕೆ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನ್ಯಾಯಾಧೀಶರ ಮುಂದೆ ಮತ್ತಷ್ಟು ಹೇಳಿಕೆಯನ್ನ ನೀಡಲಿದ್ದಾರೆ Chinnayya. ಈ ಹಿಂದೆ ನೀಡಿದ್ದ ಹೇಳಿಕೆಗೆ ಹೆಚ್ಚುವರಿ ಹೇಳಿಕೆಯನ್ನ ಸೇರ್ಪಡೆ ಮಾಡಲಿದ್ದಾರೆ. ಸದ್ಯ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಆರೋಪಿ Chinnayya ಅವರನ್ನ ಇವತ್ತು ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂಳಲಾಗಿದೆ ಎನ್ನುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿ Chinnayya ಏನಿದ್ರು ಅವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂಳಲಾಗಿದೆ, ನಾನು ಅದನ್ನ ಕಣ್ಣಾರೆ ಕಂಡಿದ್ದೇನೆ ಎಂದು ಈಗಾಗಲೇ Chinnayya ಅವರು ಬಂದು ತಪ್ಪೊಪ್ಕೊಂಡಿದ್ರು. ನನಗೆ ಪಶ್ಚಾತ್ತಾಪ ಕಾಡ್ತಾ ಇತ್ತು, ಆ ಹಿನ್ನೆಲೆಯಲ್ಲಿ ಬಂದು ನಾನು ತಪ್ಪೊಪ್ಕೊಂಡಿದ್ದೇನೆ, ನೀವೇನಾದ್ರೂ ನನಗೆ ಪರ್ಮಿಷನ್ ಕೊಟ್ರೆ ನಾನು ಅಲ್ಲಿ ತೋರಿಸ್ತೇನೆ, ಎಲ್ಲೆಲ್ಲಿ ಶವಗಳನ್ನ ಹೂಳಲಾಗಿದೆ ಅದ್ ಎಲ್ಲವನ್ನ ನಾನು ತೋರಿಸ್ತೇನೆ ಅಂತ Chinnayya ಈಗಾಗಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಹೇಳ್ಕೊಂಡಿದ್ರು. ಅದಾದ ಬಳಿಕ 13 ಪಾಯಿಂಟ್ಗಳನ್ನ ಗುರುತಿಸಿದ್ರು ಇವರು, ಇಲ್ಲಿಲ್ಲೇ ಶವಗಳನ್ನ ಹೂಳಲಾಗಿದೆ ಅಂತ. 6ನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಬೇರೆಲ್ಲೂ ಕೂಡ ಕಳೆಬರ ಪತ್ತೆಯಾಗಿರ್ಲಿಲ್ಲ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಅವರನ್ನ ಈಗಾಗಲೇ ವಿಚಾರಣೆಗೆ ತೆಗೆದುಕೊಂಡು ಆ 13 ಪಾಯಿಂಟ್ಗಳಲ್ಲೂ ಕೂಡ ಈಗಾಗಲೇ ಉತ್ಖನನ ಕ್ರಿಯೆ ಆಗಿತ್ತು. ಅದಾದ್ಮೇಲೆ ಆತ ಸುಳ್ಳು ಹೇಳ್ತಿದ್ದಾರೆ ಅಂತ ಗೊತ್ತಾಯ್ತು. ನಂತರ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸಿದ್ರು. ಆ ವಿಚಾರಣೆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನರ ಹೆಸರನ್ನ ಹೇಳಿದ್ರು, ಕೆಲವೊಂದಿಷ್ಟು ವಿಚಾರಗಳನ್ನ ಅವರು ಹೊರಗಾಕಿದ್ರು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ ಇವತ್ತು.